ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯೂನಿವರ್ಸ್ ಚಾನಲ್ suma ನಾನು. ಸೊ ನೋಡಿ, ನಾನು ಈಗ ಎದ್ದು ಮಾರ್ನಿಂಗ್ ಏನು ಮಾಡಬೇಕನ್ನೋದೇ ಗೊತ್ತಾಗಲ್ಲ. ಎಲ್ಲ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಬಿಡ್ತಾರೆ, ಆಮೇಲೆ ನಾವು ಒಬ್ಬರೇ ಮನೇಲಿ ಇರ್ತೀವಲ್ವ. ಸೊ ಈಗ ನಾನು ರೊಟೀನ್ ಚಾಲಾಗುತ್ತೆ ನಂದು. ಸೊ ಬನ್ನಿ ಶುರು ಮಾಡೋಣ. ನೋಡಿ, ಅಲ್ಲಿ ನಮ್ಮ ಮಗ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ. ಅವನಂತೂ ನಾವು ವಾಲ್ಗ್ ಮಾಡುವಾಗ ತುಂಬ ಅಂದರೆ ತುಂಬ ತರಾಟೆ ಮಾಡ್ತಿರ್ತಾನೆ ಫ್ರೆಂಡ್ಸ್. ಸೊ ಈಗ ಏನು ಮಾಡಬೇಕು ಅಡುಗೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸೊ ನೋಡಬೇಕು, ಬನ್ನಿ ಏನು ಮಾಡೋದಂತ ನೋಡೋಣ. ನನಗೆ ಮರುದಿನ ಇದು ಸಂಜೆ ಮಾಡಿದ್ದು ಹೊಲ್ಗು. ಸೊ ಈಗ ಮರುದಿನ ನನಗೆ ಸ್ವಲ್ಪ ಶೀತ ಆಗಿಬಿಟ್ಟಿತ್ತು, ಕೆಮ್ಮು ನೆಗಡಿ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಅದು ಏನು ನೀರಿನಲ್ಲಿ ಸ್ವಲ್ಪ ಜಂಡು ಬಾಮ್ ಹಾಕ್ಕೊಂಡು ನೀರನ್ನು ಕುದಿಸ್ಕೊಂಡು ಸ್ವಲ್ಪ ವಾಪ್ಸ್ ತಗೋತಾ ಇದ್ದೆ, ಅದಾದರೂ ಕಡಿಮೆ ಆಗಲಿಲ್ಲ. ಸೊ ನಿಮಗೊಂದು ರೆಮಿಡಿ ಹೇಳ್ತೀನಿ, ಸೊ ನೀವು ಒಮ್ಮೆ ಮಾಡಿ ನೋಡಿ. ಸೊ ಈ ಒಂದು ಅಲ್ಲ ಇರುತ್ತಲ್ವ ಶುಂಠಿ, ಇದನ್ನು ಸರಿಯಾಗಿ ನಾವು ಮೇಲೆಲ್ಲ ಹಚ್ಕೋಬೇಕು ಸೊಪ್ಪೆನ. ಅದಾದಮೇಲೆ ಸ್ವಲ್ಪ ಶುಂಠಿನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ತಕ್ಷಣ ಸ್ವಲ್ಪ ಇದಕ್ಕೆ ನೋಡಿ ಅದನ್ನೆಲ್ಲ ಸಣ್ಣಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರೋದು ಇನ್ನೊಂದು ಬೆಲ್ಲ. ಬೆಲ್ಲ ಇದಕ್ಕೆ ಇವಾಗ ರೆಡಿ ಬೇಕಾಗಿದ್ದು. ಈ ಬೆಲ್ಲನ ಈ ಶುಂಠಿ ಪೇಸ್ಟನ್ನು ಬೆಲ್ಲದೊಳಗೆ ನಾವು ಸೇರಿಸ್ಕೊಂಡು ಹೀಗೆ ನಾವು ಉಂಡೆಯನ್ನು ಥರ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಉಂಡೆ ರೆಡಿ ಆಯಿತು. ಈಗ ಹಾಗೆ ಪಕ್ಕಕ್ಕೆ ಸ್ವಲ್ಪ ಆಲೂಗಡ್ಡೆನ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಅದು ಕುದಿಸ್ಕೊಂಡಿಟ್ಟ ತಕ್ಷಣ ನೋಡಿ ಇಲ್ಲಿ ನಾವು ಆಲೂಗಡ್ಡೆನ ಹೇಗೆ ಕುದಿಸ್ಕೋಬೇಕಂದ್ರೆ ನೋಡಿರಿ, ಜಲ್ದಿ ಆಗಬೇಕಂದ್ರೆ ಸ್ವಲ್ಪ ನಾವು ಅದನ್ನು ಒಂದು ಆಲೂಗಡ್ಡೆನ ನಾವು ಸಣ್ಣದಾಗಿ ಹೀಗೆ ಒಂದೊಂದನ್ನು ಕಟ್ ಮಾಡಿ ಆಮೇಲೆ ನೀರಿನಲ್ಲಿ ಕುದ್ಸಕ್ಕೆ ಹಾಕೊಂಡು ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈಗ ನೋಡಿ, ನಾವು ಆ ಏನು ಮಾಡಿದ್ವಲ್ಲ ನೆಗಡಿಗೆ ರೆಮಿಡಿ ಅಂತಂದು ಮನೆಯಲ್ಲೇ ಇರುವಂಥ ಒಂದು ಪದಾರ್ಥದಿಂದ, ಸೊ ನೀವು ಮಾಡಿ ನೋಡಿ ಎಷ್ಟು ಜಲ್ದಿ ಕಮ್ಮಾಗುತ್ತೆ ನೆಗಡಿ, ಶೀತ, ಮತ್ತು ಮಕ್ಕಳಿಗೂ ಕೊಡಿ. ಮತ್ತು ಈಗ ನೋಡಿ, ಈಗ ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದೆ. ತೆಗೆದಾದ ನಂತರ ಒಂದು ಪ್ಯಾನಿಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಹಾಕಬೇಕು ಫ್ರೆಂಡ್ಸ್. ಕರಿಬೇವು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು. ಅದಾದ ಮೇಲೆ ತಕ್ಷಣ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಆದಮೇಲೆ ಸ್ವಲ್ಪ ಬಾಡಿಸ್ಕೋಬೇಕು ಸರಿಯಾಗಿ. ಅದಾದಮೇಲೆ ಸ್ವಲ್ಪ ಅರಿಶಿಣ. ಅರಿಶಿಣ ಅಂತೂ ಭಾಳ ಒಳ್ಳೆಯದು ಹೆಲ್ದಿಗೆ. ನಾವೆಲ್ಲದರಲ್ಲೇ ಅರಿಶಿಣ ಜಾಸ್ತಿ ಹಾಕ್ಕೊಳೋದು. ಇದಾದಮೇಲೆ ಸ್ವಲ್ಪ ಟೊಮೆಟೊನ ಹಾಕ್ಕೋಬೇಕು.
ಇದಾದಮೇಲೆ ಕುದಿಸಿದಂಥ ಆಲೂಗಡ್ಡೆಯನ್ನು ಎಲ್ಲ ಇದರಲ್ಲಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಸ್ವಲ್ಪ ಇದಕ್ಕೆ ಗರಂ ಮಸಾಲ. ಇದೊಂದು ಸಲ ಮಾಡಿ ನೋಡಿರಿ ನೀವು. ನಾನು ಆಲೂಗಡ್ಡೆ ಸಂಜೆಗೆ ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಅದನ್ನೇ ಆಲೂಗಡ್ಡೆ ಕುರ್ಮಾನೇ ಮಾಡ್ಕೊತ ಇದ್ದೆ. ಸ್ವಲ್ಪ ಉಪ್ಪು, ಆಮೇಲೆ ಕಸ್ತೂರಿ ಮೆಂತೆ, ಶೇಂಗಾದ ಪುಟ್ಟು ಹಾಕ್ಕೊಂಡ ಮೇಲೆ
ಕುಕ್ರೆ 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 ಬಯ್ಯ ಬಯ್ಯ ಕಂದ ಕಂದ ತಿನ್ನ ಚಂದ ಅತ್ತ ಪಾನಿಪುರಿ ಪಾನಿಪುರಿ ತೂತೆ ಆದ ಸ್ವಲ್ಪ ಚಂದ ಆತ ಬದಿ.
ಇದೆಲ್ಲ ಭಾಳ ಚಂದ ಆಕೈತ್ರಿ ಇದು ಆಲೂಗಡ್ಡೆ ಪಲ್ಯ. ಉದ್ರ ಪಲ್ಯಾಗೂ ಮಾಡ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಬಿಟ್ಟರೆ ಅದು ಸ್ವಲ್ಪ ಕುರ್ಮ ಥರ ಆಗುತ್ತೆ. ಸೊ ಚೆನ್ನಾಗಿ ಬಾಡಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಬಾಡಿಸ್ಕೊತೀವೋ ಅಷ್ಟು ಚೆನ್ನಾಗಿ. ಈ ಥರ ಉದ್ರ ಪಲ್ಯ ಬೇಕಾದರೂ ಮಾಡ್ಕೋಬೋದು. ಬೇಡ ಅಂದರೆ ನೀವು ನೀರು ಸತ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊರಿ. ಸೊ ಭಾಳ ಅಂದ್ರೆ ಭಾಳ ಚಂದ ಆಗ್ತೈತಿ. ನೀವು ಒಮ್ಮೆ ಮಾಡಿ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್.